ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ನೀವು ಇಲ್ಲಿ ತನಕ ಟಿವಿ ವಿಕ್ರಮನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ed, I T ಹಾಗೂ Cbi Modiji ಪ್ರಧಾನಿ ಆದ್ಮೇಲಿಂದ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಅದರಲ್ಲೂ ಈಗೀಗ ಬಹಳ ಆಕ್ಟಿವ್ ಆಗಿದ್ದಾರೆ. ದೊಡ್ಡ ದೊಡ್ಡ ತಲೆಗಳೇ ಉರುಳ್ತಾ ಇದ್ದಾವೆ. ಒಂದು ರಾಜ್ಯದ ಮುಖ್ಯಮಂತ್ರಿಯೇ ಜೈಲಿಗೆ ಹೋಗ್ತಾ ಇದ್ದಾರೆ. ಇದು ಇಡೀ ದೇಶವೇ ಖುಷಿ ಪಡೋ ಸುದ್ದಿ. ಇನ್ನೊಂದು ಖುಷಿ ಹಾಗೂ ಇಂಟ್ರೆಸ್ಟಿಂಗ್ ಆಗಿರೋ ಸುದ್ದಿ ಏನಂದ್ರೆ, ಇಟಲಿ ಮಾತೆಯ ಆಪ್ತನ ಮನೆ, NGO ಹಾಗೂ ಕೆಲವು ಸಂಸ್ಥೆಗಳ ಮೇಲೆ Cbi ದಾಳಿ ಮಾಡಿದೆ. ಪಾಪ congress ಗೆ ಚೇತರಿಸ್ಕೊಳ್ಳೋದಕ್ಕೂ ಟೈಮ್ ಸಿಗ್ತಾ ಇಲ್ಲ. ಒಂದ್ ಕಡೆ ನ್ಯಾಯಯಾತ್ರೆ ಫ್ಲಾಪ್ ಆಗಿದೆ, ಇನ್ನೊಂದ್ ಕಡೆ ಮೈತ್ರಿ ಗ್ಯಾಂಗ್ ಮೇಲೆ ed raid ಆಗ್ತಿದ್ರೆ ಮತ್ತೊಂದ್ ಕಡೆ NGO ಮೇಲೆ raid. ಭಾಷಣದಿಂದಲೇ ಜನರನ್ನ ಯಾಮಾರಿಸಿದವರ ಬಂಡವಾಳ ಬಯಲಾಗ್ತಾ ಇದೆ.
ये लड़ाई सुप्रीम कोर्ट में भी नहीं जीती जाएगी, क्योंकि हमने सुप्रीम कोर्ट को देखा है पिछले कुछ वक्त से एन आर सी के मामले में, अयोध्या के मामले में, कश्मीर के मामले में। सुप्रीम कोर्ट ने इंसानियत और समानता और सेक्युलरिज्म की रक्षा नहीं की है।
ಸೋನಿಯಾ ಗಾಂಧಿಗೆ ಸಂಬಂಧಿಸಿದ ಒಂದು NGO ಮೇಲೆ raid ಆಗಿದೆ. ಅದರ ಹೆಸರು ಅಮನ್ ಬಿರಾದಾರಿ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇಂದ್ರ ಗೃಹ ಇಲಾಖೆ ಎಫ್ಐಆರ್ ಮಾಡಿತ್ತು. ಅದಾದ ನಂತರ Cbi ವಿಚಾರಣೆ ಮಾಹಿತಿ ಸಂಗ್ರಹ ಮಾಡಿದ ನಂತರ ಚಾರ್ಜ್ ಶೀಟ್ ಫೈಲ್ ಮಾಡಲಾಗತ್ತೆ. ಆದ್ರೆ Cbi ಇಲ್ಲಿ ಹರ್ಷ್ ಮಂದರ್ನ ಮನೆ ಮೇಲೆ ದಾಳಿ ಮಾಡಿದೆ. ವಿದೇಶದಿಂದ ಬರುವ ದಾನದ ಹಣಕ್ಕೆ ಅದರದ್ದೇ ಆದ ನಿಯಮಗಳಿವೆ. ಆದ್ರೆ ಹರ್ಷ ಮಂದರ್ ಅದನ್ನ ಪಾಲಿಸಿರ್ಲಿಲ್ಲ. ಹೀಗಾಗಿ Cbi ಮನೆ, ಕಚೇರಿ, ಅವರ ಮಕ್ಕಳ ಮನೆ ಮೇಲೆ ದಾಳಿ ನಡೆಸುತ್ತೆ. ಅಷ್ಟಕ್ಕೂ ಈ ಹರ್ಷ ಮಂದರ್ ಬೇರ್ಯಾರೂ ಅಲ್ಲ, ಹಿಂದೆ ಸೋನಿಯಾ ಗಾಂಧಿಯ ನ್ಯಾಷನಲ್ ಅಡ್ವೈಸರ್ ಆಗಿದ್ದಾತ, ಮಾಜಿ I A S ಅಧಿಕಾರಿ ಜೊತೆಗೆ ಮಾನವ ಹಕ್ಕುಗಳ ಹೋರಾಟಗಾರ. ಅಷ್ಟೇ ಅಲ್ಲ, george soros ವಿಶ್ವದ ದೊಡ್ಡ ಬಿಸ್ನೆಸ್ ಮ್ಯಾನ್ ಹಾಗೂ ಭಾರತದ ವಿರೋಧಿ. ಈತನ ಜೊತೆಗೆ ಹರ್ಷ ಮಂದರ್ಗೆ ಕನೆಕ್ಷನ್ ಇದೆ.
ಹರ್ಷ ಮಂದರ್ ಅವರು george soros ಮತ್ತು ಸೋನಿಯಾ ಗಾಂಧಿ ಇಬ್ಬರೊಂದಿಗೂ ಸಂಪರ್ಕದಲ್ಲಿದ್ರು. ಎರಡು ಸಾವಿರದ ನಾಲ್ಕು ಹದಿನಾಲ್ಕರ ಯುಪಿಎ ಆಡಳಿತದಲ್ಲಿ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಗಳಲ್ಲಿ ಒಬ್ಬರಾಗಿದ್ರು. ಎರಡು ಸಾವಿರದ ಎರಡರವರೆಗೆ ಐಎಎಸ್ ಅಧಿಕಾರಿಯಾಗಿದ್ದ ಹರ್ಷ ಮಂದರ್ ನಂತರ ಅವರು ಕೆಲಸ ಬಿಟ್ಟು ಸೋನಿಯಾ ಗಾಂಧಿ ಜೊತೆ ಸೇರ್ತಾರೆ. ಮಂದರ್ ಎರಡು ಎನ್ಜಿಒಗಳನ್ನ ನಡೆಸ್ತಿದ್ದಾರೆ, ಅಮನ್ ಬಿರಾದರಿ ಟ್ರಸ್ಟ್ ಮತ್ತು ಸೆಂಟರ್ ಫಾರ್ ಈಕ್ವಿಟಿ ಸ್ಟಡೀಸ್. ಜೊತೆಗೆ ದೆಹಲಿ ಮೂಲದ NGO ಕ್ವಿಲ್ ಫೌಂಡೇಶನ್ನ ಸಲಹಾ ಮಂಡಳಿಯಲ್ಲಿ ಇದ್ದಾರೆ. ಇದು ಡೋಟೋ ಡೇಟಾಬೇಸ್ ಅನ್ನು ಸಿದ್ಧಪಡಿಸುತ್ತೆ. ಎರಡು ಸಾವಿರದ ಹದಿನಾಲ್ಕರಿಂದ ಭಾರತದಲ್ಲಿ ಹಿಂದೂಗಳಿಂದ ಮುಸ್ಲಿಂ ವಿರುದ್ಧದ ದ್ವೇಷದ ಅಪರಾಧದ ಡೇಟಾಬೇಸ್ ಇದಾಗಿದೆ. ಡೋಟೋ ಡೇಟಾಬೇಸ್ ಪ್ರಾರಂಭಿಸಲಾಗತ್ತೆ. ಉದ್ಘಾಟನಾ ಸಮಾರಂಭದಲ್ಲಿ ರಾಮ ಪುನ್ಯಾನಿ, ತೀಸ್ತಾ ಸೆಟಲ್ವಾಡ್, ಜಾಫರ್ ಉಲ್ ಇಸ್ಲಾಂ ಖಾನ್, ಜಾನ್ ದಯಾಲ್, ರವಿ ನಾಯರ್, ಸಭಾ ನಕ್ವಿ ಮತ್ತು ಇತರ ಸಾಮಾಜಿಕ ಕಾರ್ಯಕರ್ತರು ಭಾಗವಹಿಸಿದ್ರು. ಈ ಎನ್ಜಿಒಗಳು ಭಾರತದಲ್ಲಿ ಇಸ್ಲಾಮೋಫೋಬಿಯಾ ಮತ್ತು ಭಾರತದಲ್ಲಿ ಅಲ್ಪಸಂಖ್ಯಾತರು ಅಪಾಯದಲ್ಲಿದ್ದಾರೆ ಅನ್ನೋದನ್ನ ಪ್ರಚಾರ ಮಾಡತ್ತೆ. ಈ ಎನ್ಜಿಒಗಳ ಗುರಿ ಒಂದೇ, ಭಾರತವನ್ನ ನಾಶ ಮಾಡೋದು. ಅದಕ್ಕಾಗಿ ಅವರು ಹರ್ಷ ಮಂದರ್ನಂತಹ ವ್ಯಕ್ತಿಗಳಿಂದ ನಕಲಿ ಡೇಟಾವನ್ನ ಪಡೀತಾರೆ. ಹರ್ಷ ಮಂದರ್ನ ಸ್ನೇಹಿತರಾದ ಸೋನಿಯಾ ಗಾಂಧಿ, rahul gandhi ಅವರು ಮೋದಿ ಸರ್ಕಾರವನ್ನ ದೂಷಿಸಲು ವಿದೇಶಿ ಎನ್ಜಿಒಗಳಿಂದ ಭಾರತದ ಈ ನಕಾರಾತ್ಮಕ ಪ್ರಚಾರವನ್ನ ಬಳಸ್ತಾರೆ. ಇದೆಲ್ಲ ಗಮನದಲ್ಲಿಟ್ಕೊಂಡು ವಿದೇಶಿ ನಿಧಿಯಲ್ಲಿನ ಅವ್ಯವಹಾರದ ಕುರಿತು Cbi ಅವರ ಅಮನ್ ಬಿರಾದರಿ NGO ಮೇಲೆ ದಾಳಿ ನಡೆಸಿದೆ. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ. ಈ ಎನ್ಜಿಒಗೆ ಅಮಿತಾಬ್ ಖಜಾನೆ ಆಗಿದ್ದ. ಈತನ ಬಗ್ಗೆ ಸಿಬಿಐಗೆ ರೆಕಾರ್ಡ್ಸ್ ಹೋಗಿದೆ. ದೆಹಲಿ ಗಲಭೆಯಲ್ಲಿ ಈ ಸಂಸ್ಥೆಯ ಪಾತ್ರ ಕೂಡ ಇತ್ತು ಅನ್ನೋದು ಕೂಡ ಸತ್ಯ. ಇಲ್ಲಿ ಒಂದು ದೊಡ್ಡ ನೆಟ್ವರ್ಕ್ ಭಾರತದ ವಿರುದ್ಧ, ಹಿಂದೂ ಧರ್ಮದ ವಿರುದ್ಧ, ಮೋದಿಜಿಯ ವಿರುದ್ಧ ಕೆಲಸ ಮಾಡ್ತಾ ಇದೆ. george soros ನೇರವಾಗಿ ಹೇಳಿದ್ದ, ಮೋದಿಯನ್ನ ಪ್ರಧಾನಿ ಸ್ಥಾನದಿಂದ ಕೆಳಗಿಳಿಸಬೇಕು, ಅದಕ್ಕೆ ಎಷ್ಟು ಹಣ ಬೇಕಾದ್ರೂ ಖರ್ಚು ಮಾಡ್ತೀನಿ ಅಂತ. ಅದಕ್ಕೆ ಇಲ್ಲಿನ ಒಂದು ರಾಜಕೀಯ ಪಕ್ಷ ಇಂಥ I A S ಅಧಿಕಾರಿಯನ್ನ ಹಾಗೂ ಎನ್ ಜಿ ಒಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಯಾವುದೋ ಪಕ್ಷ ಅಂತ ಯಾಕೆ ಹೇಳೋಣ, ನಮ್ಮ congress ಯುವರಾಜ rahul gandhi ಭಾರತ್ ಜೋಡೋ ಯಾತ್ರೆ ಮಾಡುವಾಗ ಜೊತೆಯಲ್ಲೇ ಜಾರ್ಜ್ ಸೊರೋಸ್ನ ಏಜೆಂಟ್ ಬೆಂಗಳೂರಿನಲ್ಲಿ ಕಾಣಿಸ್ಕೊಂಡಿದ್ದ. ಅಂದ್ರೆ ಈ ನೆಟ್ವರ್ಕ್ ಬಗ್ಗೆ ಅರ್ಥ ಆಗಿರಬಹುದು. rahul gandhi ಫಾರಿನ್ಗೆ ಹೋಗಿ ಸಭೆ ಮಾಡಿದಾಗಲೆಲ್ಲ ಒಂದು ಪಾಕಿಸ್ತಾನ ಏಜೆನ್ಸಿ ಆ ಸಭೆಯಲ್ಲಿ ಪಾಲ್ಗೊಳ್ಳುತ್ತೆ.
ಆ ಏಜೆನ್ಸಿಯ ಹಿಂದೆ ಐಸಿಸ್ ಭಯೋತ್ಪಾದನಾ ಸಂಘಟನೆ ಇದೆ ಅನ್ನೋದು ಗೊತ್ತಾಗಿದೆ. ಒಂದನ್ನ ಗಮನಿಸಿರ್ತೀರಾ, ರಾಹುಲ್ ಫಾರಿನ್ಗೆ ಹೋಗಿ ಸಭೆ ಮಾಡಿದಾಗಲೆಲ್ಲ ಭಾರತದ ವಿರುದ್ಧ ಬೊಗಳ್ತಾ ಇದ್ದ. ಅದಕ್ಕೆ ಕಾರಣ ಫಾರಿನ್ ಎನ್ ಜಿ ಒಗಳು rahul gandhi ಯನ್ನ ಬಳಸ್ಕೊಂಡು ಜಾಗತಿಕ ಮಟ್ಟದಲ್ಲಿ ಭಾರತದ ಹೆಸರು ಹಾಳು ಮಾಡುವ ಕೆಲಸ ಮಾಡ್ತಾ ಇದ್ರು. ಇನ್ನೊಂದ್ ಕಡೆ ಚೀನಾ ಭಾರತದೊಂದಿಗೆ ಯಾವಾಗ್ಲೂ ತಕರಾರು ಮಾಡ್ತಾನೆ ಇರುತ್ತೆ. ಆದ್ರೆ rahul gandhi ಹಾಗೂ congress ನ ಕೆಲ ನಾಯಕರು ಚೀನಾದೊಂದಿಗೆ ಒಂದು ಡೀಲ್ ಮಾಡ್ಕೊಂಡಿದ್ರು. ಆ ಡೀಲ್ ಏನು ಅನ್ನೋದನ್ನ ಯಾರು ಬಾಯ್ಬಿಟ್ಟಿಲ್ಲ. ಹೀಗೆ China, ISIS, George Soros, Catholic ಮಿಷನರಿಗಳು ಎಲ್ಲರೂ ಸೇರಿ ಮೋದಿಜಿಯನ್ನ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಸಿ ಭಾರತವನ್ನ ನಾಶ ಮಾಡಲು ಹೊರಟಿದ್ದಾರೆ. ಇಲ್ಲಿ ಹರ್ಷ ಮಂದರ್ ಸಿಎಎ ಹಾಗೂ ಎನ್ಆರ್ಸಿ ಪ್ರೊಟೆಸ್ಟ್ ಮಾಡುವಾಗ ಯುಎಸ್ ಮೂಲದ Indian Muslim Relief and Charity, U K ಮೂಲದ ಮೆಜಾರಿಟಿ ರೈಟ್ಸ್ ಗ್ರೂಪ್ ಫಂಡಿಂಗ್ ಮಾಡ್ತಾ ಇದ್ವು. ಎನ್ ಜಿ ಒಗಳನ್ನ ಬಳಸ್ಕೊಂಡು ಸಿಎಎ ಹಾಗೂ ಎನ್ಆರ್ಸಿ ಪ್ರೊಟೆಸ್ಟ್ ನಡೆಸ್ತಾ ಇದ್ರು. ಸಿಎಎ ಬಗ್ಗೆ ಭಾರತೀಯ ಮುಸ್ಲಿಮರನ್ನ ಹೇಗೆ ತಲೆ ಕೆಡಿಸ್ತಾ ಇದ್ರು ಅಂದ್ರೆ, ನಿಮ್ಮನ್ನ ದೇಶದಿಂದ ಹೊರಗೆ ತಳ್ತಾರೆ ಅಂತ ಹೇಳಿ ನಂಬಿಸಿದ್ರು. ಈ ದೇಶದಲ್ಲಿ ನಡೆಯುವ ಸಾಕಷ್ಟು ಗಲಭೆಗಳಲ್ಲಿ, ಪ್ರತಿಭಟನೆಗಳಲ್ಲಿ, ದೇಶದ ವಿರುದ್ಧದ ಪಿತೂರಿಗಳಲ್ಲಿ george soros ಹಾಗೂ ಭಾರತ ವಿರೋಧಿಗಳ ಕೈವಾಡ ಇದ್ದೇ ಇರುತ್ತೆ. ಫಾರ್ ಎಕ್ಸಾಂಪಲ್, ಮೊನ್ನೆ ಒಬ್ಬ congress ಸಂಸದ ಭಾರತವನ್ನ ಎರಡು ಭಾಗ ಮಾಡಬೇಕು ಅಂದಿದ್ದ. ಇದನ್ನ ಖಂಡಿತ ಆತ ಹೇಳಿದ್ದಲ್ಲ, ಅವರ ನಾಯಕ rahul gandhi ಹೇಳಿಸಿರ್ತಾರೆ. ಆದ್ರೆ rahul gandhi ಗೆ ಭಾರತವನ್ನ ಒಡೆಯ ಪ್ಲಾನ್ ಕೊಟ್ಟವರು ಬೇರೆಯವರೇ ಇದ್ದಾರೆ. ಈಗ Cbi ಎಲ್ಲಾ ನೆಟ್ವರ್ಕ್ ಅನ್ನ ಬಯಲಿಗೆ ಎಳೆಯೋಕೆ ಹೊರಟಿದೆ. ಹರ್ಷ ಮಂದರ್ ಅನ್ನೋ ಒಂದು ಎಳೆ ದೊಡ್ಡ ಕಗ್ಗಂಟನ್ನೇ ಬಿಡಿಸಬಹುದು. ಯಾರಿಗೊತ್ತು, ಇಟಲಿ ಮಾತೆ ಹಾಗೂ ಯುವರಾಜನನ್ನ ಜೈಲಿಗೂ ಕಳಿಸಬಹುದು. ಕಾದು ನೋಡೋಣ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.